ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. Welcome back to my YouTube channel ಪುಟ್ಟಹಳ್ಳಿ ಜೀವನ ಅಂತ ನೋಡಿ ನನ್ನ ಯೂಟ್ಯೂಬ್ ಚಾನಲ್ ಹೆಸರು. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋರಿ. ಆಲ್ ಅಂತ ಸೆಲೆಕ್ಟ್ ಮಾಡ್ಕೋರಿ. ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ ನಿಮ್ಗೆ. ಇವತ್ತು ಯಾವ ವಿಡಿಯೋ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡಕತ್ತೀನಂತ ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಕೈತ್ರಿ. ಮಿನಿ ಲಾಗ್ ನೋಡ್ರಿ ಇದು. ಸೋಮವಾರ ಬೆಳಗ್ಗೆ ಬೆಳಗ್ಗೆನ ನೋಡ್ರಿ ಯಾವ ಥರ ಇರ್ತೈತ್ರಿ ಹಳ್ಳಿ ಕಡೆ ನೇಚರ. ನೇಚರ್ ಅಂದ್ರೆ ತುಂಬ ಚೆನ್ನಾಗಿರ್ತೈತ್ರಿ. ನಾಗರ ಕಟ್ಟೆ ಅಂತಾರಲ್ಲ, ನಾಗರ ಕಟ್ಟೆ, ನಾಗಪ್ಪನ ಹುತ್ತು, ಹಾಗೆ ನಮ್ಮ ಕಡೆ ಏನಂತಾರೆ ಹಾವಿನ ಹುತ್ತು, ಈ ಥರ ಎಲ್ಲ ಅಂತಾರೆ ನೋಡಿ. ಸೂರ್ಯೋದಯ ಆಗಾಕತ್ತೈತ್ರಿ ನಾ ಇವಾಗ. ನಮ್ಮ ಅಂಗಡಿ ಮುಂದ್ಗಡೆನೇ ಇದೆ ರೀ ಇದು. ತೋರಿಸ್ತೀನಿ ಬರ್ರಿ. ಇವತ್ತು ಸೋಮವಾರ ಇದ್ರ ಬಗ್ಗೆ ಏನೆಲ್ಲ ಪ್ರಯೋಜನ ಐತ್ರಿ, ಈ ಥರ ಪೂಜೆ ಮಾಡ್ಬೇಕ್ರಿ. ಮಕ್ಕಳು ಆಗಲ್ದವರು ಹಾಗೆ ಮತ್ತು ಯಾವುದಾದ್ರೂ ದೋಷ ಇದ್ದವ್ರು ಕೂಡ ನಾಗಪ್ಪನ ಹುತ್ತಿಗೆ ಈ ಥರ ಹುತ್ತು ಪೂಜೆ ಮಾಡೋದ್ರಿಂದ ದೋಷ ಪರಿಹಾರ ಆಕೈತೆ ನೋಡ್ರಿ. ಮತ್ತು ಬೆಳಗ್ಗೆನೇ ಒಬ್ಬರು ಮಾಡಿ ಹೋಗಿಬಿಟ್ರೆ ಅದಕ್ಕೆ ನಿಮಗೂ ತೋರಿಸ್ಬೇಕಂತೇಳಿ ವಿಡಿಯೋ ಶಾರ್ಟ್ ಆಗಿ ಇದ್ರೂ ಒಂದು ಮಾಹಿತಿ ಐತಿ. ಪೂರ್ತಿ ವಿಡಿಯೋ ನೋಡಿರಿ, ಸ್ವಲ್ಪ ಐತ್ರಿ ನೋಡ್ರಿ. ಈ ಥರ ಡೈಲಿ ಸೋಮವಾರಕ್ಕೊಮ್ಮೆ ಬಂದು ಪೂಜೆ ಮಾಡಿ ಹೋಗ್ತಾರೆ ಅವ್ರು. ಈ ಸೋಮವಾರಕ್ಕೊಮ್ಮೆ ಈ ಥರ ಉಪವಾಸವಿದ್ದು ಮತ್ತು ಕಾಲಲ್ಲಿ ಚಪ್ಪಲ ಮೆಡ್ಲಾರ್ದನೆ ಬಂದು ಪೂಜೆ ಮಾಡಿ ಹೋಗ್ತಾರೆ ಅವರು. ಮಕ್ಕಳಾಗಲ್ದವರು ಮತ್ತು ಹೆಣ್ಮಕ್ಳು ಮದ್ವೆ ಆಗಲ್ದವ್ರು ಕೂಡ ಈ ಥರ ಪೂಜೆ ಮಾಡ್ಬೋದ್ರಿ, ಬೇಗ ಕಲ್ಯಾಣವಾಗತ್ತೆ ಅಂತ ಅವ್ರದ್ದು. ಮತ್ತು ಯಾರಿಗಾದರೂ ನಾಗದೋಷ ಇದ್ದರೂ ಕೂಡ ಇದನ್ನು ಪೂಜೆ ಮಾಡ್ಕೋತಾ ಹೋದರೆ ಉಪವಾಸ ಇರ್ಬೇಕ್ರಿ. ಇದು ಪೂಜೆ ಮಾಡಬೇಕಾದ್ರೆ ಉಪವಾಸ ಇದ್ದು ಮಾಡ್ರೆ ಪರಿಹಾರ ಆಗತ್ತೆ. ಇದು ಇದ್ರ ಬಗ್ಗೆ ಒಂದು ಚರಿತ್ರೆನೇ ಐತ್ರಿ. ನಾಗರ ಪಂಚಮಿ ದಿನ ರೀ ಅಣ್ಣ ತಂಗಿ ಹಬ್ಬನ ಅಂತಾರೆ. ಅಣ್ಣಗಳು ಹೊಲದಲ್ಲಿ ಕೆಲಸ ಮಾಡೋ ಮುಂದೆ ಇದು ಹುತ್ತ ಒಡೆದು ಬಿಟ್ಟಿರ್ತಾರೆ ಅವರು. ಹುತ್ತ ಒಡ್ಯಾನ ತಂಗಿ ಬೇಡ್ಕೋತಾರೆ, ನಮ್ಮ ನಾಲ್ಕು ಜನ ಅಣ್ಣಂದಿರನ್ನ ತಂಗಿ ಬೇಡ್ಕೋತಾರೆ, ನಾ ಹಬ್ಬ ಮಾಡಂಗಿಲ್ಲ, ನಮ್ಮ ಅಣ್ಣಂದಿರನ್ನ ಮರು ಜೀವ ಕೊಡಿಸುವತನ ರೀ. ಆಕಿ ಹುತ್ತಿನ ಮಣ್ಣು ತೊಗೊಂಡು ಹೋಗಿ ಪೂಜೆ ಮಾಡ್ತಾರೆ. ಅಣ್ಣಂದಿರ ಬೆನ್ನಿಗೆ ಹೋಗಿ ತಿಕ್ಕಣನ ಅಣ್ಣಗಳ ಜೀವ ಮತ್ತೆ ಮರು ಇದು ಆಗ್ತೈತ್ರಿ. ಇದು ಹುತ್ತದ ಬಗ್ಗೆ ಇಷ್ಟು ಥರ ಐತೆ ನೋಡ್ರಿ. ನಮ್ಮ ಹಳ್ಳಿ ಕಡೆ ಅಂತ ಇದು ಇನ್ನೂವರೆಗೆ ಆಚರಣೆ ಮಾಡ್ತಾರೆ. ನಾಗರ ಪಂಚಮಿ ದಿನ ಉಪವಾಸ ಇರ್ತಾರೆ ತಂಗಿಗಳು ಅಣ್ಣನಿಗೋಸ್ಕರ ರೀ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.